ನನಗೆ ಅದಕ್ಕೆ ಸಮಯ ಇಲ್ಲ ಸರ್ ಪೂಜೆ ನಾನು ಬೆಳಗ್ಗೆ ಎದ್ದ ತಕ್ಷಣ ಈಶ್ವರಂಗೆ ಮಾಡ್ತೀನಿ ಸರ್ ಈಶ್ವರಂಗೆ ಮಾಡ್ತೀನಿ ನಮ್ಮ ಮನೆಯ ದ್ರ ನಮಸ್ಕಾರ ಮಾಡ್ತೀನಿ ಸರ್ ಒಳ್ಳೆ ಸಿನಿಮಾ ಸಿನಿಮಾ ಇಂಡಸ್ಟ್ರಿಗೆ ಪೂಜೆ ಆಗಬೇಕು ಅಂದರೆ ಸರ್ ಅದೆಲ್ಲ ಸರ್ ಅಲ್ಲಿಗಾಗಿದೆ ಇಲ್ಲೂ ನೋವಾಗಿದೆ ನನಗೆ ಮೊದಲು ಪೂಜೆ ಮಾಡಬೇಕು ಅಂದಾಗ ನಾನು ಬೆಳಗ್ಗೆಯದ ತಕ್ಷಣ ಈಶ್ವರಂಗೆ ಮಾಡ್ತೀನಿ ಆ ಪೂಜೆ ಮಾಡೋದಕ್ಕೆ ನನಗೆ ಪೂಜೆ ಎಷ್ಟು ಬೇಕಾದ್ರೂ ಮಾಡ್ತೀನಿ ಅಲ್ಲೇ ಬೇಕಾದ್ರೆ ದೇವ್ರ ಹತ್ರ ಉಳ್ಳು ಸೇವೆ ಮಾಡ್ತೀನಿ ಸರ್ ಅಲ್ಲೇ ಕೂತ್ಕೊಂಡು ರೇ ಇವ್ರ ಕುಟುಂಬಕ್ಕೆ ಆಗಿರುವ ನೋವನ್ನು ಆಗಿರುವ ಇದನ್ನು ವಾಪಸ್ ತಂದುಕೊಡೋಕ್ಕೆ ಸಾಧ್ಯ ಇದೆಯಾ ನೋಡಿ ಸೊ ಸರ್ ಅದು ಚಿತ್ರಾಂಗದ ಒಳಿತಿಗೆ ಅಂತ ನನಗೆ ಬಂದು ಮಾಹಿತಿ ಜಗ್ಗೇಶ್ ಸರ್ ಹೇಳಿದ್ದಾರೆ ಯಾಕೆಂದ್ರೆ ಜಗ್ಗೇಶ್ ಸರ್ ಹಾಗೆಲ್ಲ ಇಡುವಲ್ಲ ಅವರು ಮಾತಾಡಬೇಕಾದ್ರೆ ತುಂಬ ತೂಕ ಬಹಳ ಜ್ಞಾನಿ ಇದ್ದಾರೆ ಅವರು ಸೊ ಅವರು ಹಾಗೆಲ್ಲ ಎಲ್ಲ ಮಾತಾಡಲ್ಲ ಅವ್ರು ಹೇಳಿದ್ದಾರೆ ಚಿತ್ರರಂಗದ ಒಳಿತಿಗೆ ಯಾಕೆಂದರೆ ವರ್ಷದಿಂದ ಸಕ್ಸಸ್ ಇಲ್ಲ ಸರ್ ಆ ಕಾರಣಕ್ಕೆ ಮಾಡೋದು ಪೂಜೆ ಅಂತ ಆಗಿತ್ತು ಸೊ ನನಗೆ ಒಂದೇನು ಗೊತ್ತಾ ಸರ್ ಏ ಬಹಳಷ್ಟು ಜನ ಹೇಳ್ತಾರೆ ವ್ಯಕ್ತಿಗಿಂತ ಪಕ್ಷ ದೊಡ್ದು ಅಂತ ಗೊತ್ತಾ ಹಾಗೆಯೇ ಹಾಗೆ ವ್ಯಕ್ತಿಗಿಂತ ಚಿತ್ರರಂಗ ಸರ್ ಅಣ್ಣವರು ವಿಷ್ಣು ಸರ್ ಇದ್ದಾಗಿಂದ ಚಿತ್ರರಂಗ ನಡೀತಾ ಇದೆ ಆ ಕಾಲದಿಂದ ನಡ್ಕೊಂಡು ಬರ್ತಾ ಇದೆ ಅವರೆಲ್ಲರೂ ಚಿತ್ರರಂಗದಲ್ಲಿ ಬಹಳ ದೊಡ್ಡ ಹೆಸರು ಮಾಡಿ ಬಹಳ ಹಿರಿಯ ಕಲಾವಿದೆ ಊಟ ಮಾಡಿದ್ದಾರೆ ನಮ್ಮ ಚಿತ್ರರಂಗದಲ್ಲಿ ಭವಿಷ್ಯ ಕಟ್ಕೊಂಡಿದ್ದಾರೆ ಸೊ ನಮಗೆ ಈ ಸಮಯದಲ್ಲಿ ಆ ಚಿತ್ರರಂಗದ ಹಿತ ಮುಖ್ಯ ಅದಕ್ಕೋಸ್ಕರ ಪೂಜೆ ಮಾಡಿದ್ದಾರೆ ಅಂತಲೇ ಅಂದ್ಕೊಳ್ಳೋಣ ಇಲ್ಲಿ ಯಾರೂ ಒಬ್ಬರು ಪರವಾಗಿ ಮಾಡೋಕ್ಕೆ ಸಾಧ್ಯ ಇಲ್ಲ ಯಾಕೆಂದರೆ ಜಗ್ಗೇಶ್ ಬಿಡ್ಸ್ ಬಿಡಿಸಿ ಹೇಳಿದ್ದಾರೆ ಜಗ್ಗೇಶ್ ಸರ್ ಹಂಗೆಲ್ಲ ಹೇಳಲ್ಲ ಸೊ ಅವರು ಬಹಳ ಯೋಚನೆ ಮಾಡಿ ಮಾತಾಡ್ತಾರೆ ಒಂದು ನಾನು ಅದನ್ನು ನೋಡ್ಕೊತೀನಿ ಎರಡನೇದು ನನಗೆ ಸರ್ ಪೂಜೆಗೆ ಹೋಗೋಕ್ಕಾಗಿಲ್ಲ ಸರ್ ನನ್ನ ಮನೆಯಿಂದ ಬರೀ ಮೂರು ಕಿಲೋಮೀಟರ್ ನಾಲ್ಕು ಕಿಲೋಮೀಟರ್ ಇದೆ ಚಾಮರಾಜ ಕಲಾವಿದರ ಸಂಘ ನಾನ್ನೂರು ಕಿಲೋಮೀಟ್ರ್ ದೂರ ಇರೋ ಇವ್ರನ್ನ ನೋಡಬೇಕು ಅಂತ ನನ್ನ ಮನಸ್ಸು ಕಾಡ್ತಾ ಇತ್ತು ನಾನು ಬಂದಿದ್ದೆ ನಾನು ನನ್ನ ನೋವು ತೋಡ್ಕೋಬೇಕು ಮತ್ತು ಮಾತಾಡಿಸ್ಬೇಕು ಅನ್ನೋದಿತ್ತು ನನಗೆ ಅಲ್ಲೂ ಹೋಗದೇ ಇದ್ರ ಪೂಜೆ ನಾನು ನನ್ನ ಮನೇಲಿ ಮಾಡ್ಕೊಳ್ತೀನಿ ಸರ್ ನನ್ನ ಪೂಜೆನ ಚಿತ್ರಾಂಗ ಕೊಳಿತಿಗೆ ಮಾಡಬೇಕು ಅಂದರೆ ನಾನು ನನ್ನ ಮನು ಜನ ಕೊಳಿತಿಗೆ ಮಾಡಬೇಕು ಅಂದರೆ ನಾನು ನನ್ನ ಮನೇಲಿ ಮಾಡ್ತೀನಿ ಸರ್ ಸೊನ್ನೆಯಿಂದ ಬಂದಿದ್ದೀನಿ ಸರ್ ಮೂರು ನಾನು ಮೂರು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೀನಿ ಸರ್ ಹುಟ್ಟು ಬಟ್ಟೆ ಬಂದು ಇವತ್ತು ಮಾಡಿದ್ದೀನಿ ಚಿತ್ರಾಂಗಕ್ಕೆ ಏನು ಬೇಕು ನನ್ನ ಕೈಲಿ ನಡೆಯುವಷ್ಟು ಸಮಾಜಕ್ಕೆ ನಾನು ಹೋರಾಡಿದ್ದೀನಿ ನನಗೆ ಇದ್ದಿದ್ದು ನನಗೆ ಕಷ್ಟದ ಅರಿವು ಗೊತ್ತಿದೆ ಸೊ ಇವ್ರ ನೋವು ಗೊತ್ತು ನಾನು ಐ ಒಂದು ವಿಷಯ ಇಷ್ಟ ನಾನು ಯಾರ ವಿರೋಧವಲ್ಲ ಯಾರ ಪರವಾಗಿಲ್ಲ ಐ ಓನ್ಲಿ ಸ್ಟ್ಯಾಂಡ್ಸ್ ವಿತ್ ಇವ್ರ ಇವ್ರ ಪರವಾಗಿ ನಿಂತ್ಕೊಳ್ತೀನಿ ಆ್ಯಂಡ್ ಸಹನಾಗ ಆಗಿರೋ ಅನ್ಯಾಯ ನಾನು ಯಾರು ಮೆಸೇಜ್ ಮಾಡ್ರು ಏನು ನೋಡು ನಾನು ಯಾವುದೂ ನಾನು ಏನೂ ಹೇಳೋಕ್ಕಲ್ಲ ಯಾಕೆಂದರೆ ಈಗ ನಾನೇನೋ ಒಂದು ಹೇಳಿ ಆ ಒಂದು ವಿಚ್ ವಿಚಾರಣೆ ಕ ಕಾನೂನಲ್ಲಿದ್ದಾಗ ಅದನ್ನು ತಿರುಚಿ ಕೊಡೋದು ಇದು ಅಥವಾ ರಾಂಗ್ ಮೆಸೇಜ್ ಕೊಡೋದು ಇದು ಯಾವುದೂ ಮಾಡಲ್ಲ ಅವ್ರು ನನಗೂ ಮಾಡಿದಂಥ ಎಂತ ಒಂದರ್ಶನ ಹೇಳ್ತೀನಿ ನಾನು ಅದು ಅವ್ರವ್ರು ಇಷ್ಟ ಬಿಟ್ಬಿಡ್ತೀನಿ ನಾನು ನಿಂತ್ಕೊಂಡ್ರು ಸಹನವ್ರಿಗೆ ಆಗಿದೇನು ಅದಕ್ಕೆ ಅವ್ರಿಗೇನು ಮಾಡಬೇಕು ಒಂದು ರಿಕ್ವೆಸ್ಟ್ ಸಾಧ್ಯ ಅವ್ರ ಕೈಯಿಂದ ನಿಮ್ಮ ಕೈಯಿಂದ ಏನು ಸಾಧ್ಯ ಆಗುತ್ತೆ ಒಂದು ಒಳ್ಳೇದು ಮಾಡಿ ಅಂತ ಜನಗಳಿಗೆ ನಾನು ಈ ಸರ್ಕಾರಿ ಕೆಲಸ ಕೊಡಕ್ಕೆ ಇನ್ನೂ ಮೀನಾಮೇಷ ಎಣಿಸ್ತಾ ಇದ್ದಾರೆ ಅಂತ ಹೇಳಿದಾಗ ಅದು ಬಹುಶಃ ಸಂವಿಧಾನದಲ್ಲಿ ಇದೆಯೋ ಏನೋ ಗೊತ್ತಿಲ್ಲ ಅಟ್ಲೀಸ್ಟ್ ಈ ಸಮಯದಲ್ಲಿ ತುಂಬ ದೊಡ್ಡ ಮಟ್ಟದ ಕ್ರೌರ್ಯ ಇವ್ರ ಕುಟುಂಬದ ಮೇಲೆ ಆಗಿದೆ ಎಲ್ಲರೂ ಕೈ ಜೋಡಿಸಿ ನಮ್ಮ ಕೈಯಿಂದ ಏನು ಸಾಧ್ಯ ಮಾಡೋಣ ಈಗ ನಾನು ವಾಪಸ್ ಅಂತೂ ತಂದ್ಕೊಡೋಕೆ ಸಾಧ್ಯ ಇಲ್ಲ ಆ್ಯಂಡ್ ಇವ್ರು ಕೇಳ್ಕೊಂಡಂಗೆ ಇವ್ರನ್ನ ಮಾತು ಹೇಳೋದು ತುಂಬ ನನ್ನ ಮ ನನ್ನ ಮಗನಿಗೆ ಆಗಿರೋ ಅನ್ಯಾಯಕ್ಕೆ ನ್ಯಾಯ ಸಿಗಬೇಕು ಅಂತ ನ್ಯಾಯ ಏನು ಅಂತ ಅವ್ರನ್ನ ಕೇಳಿ ಯಾವ ಹಂದ್ ಯಾವ ಥರ ಬೇಕು ಅಂತ ಅವ್ರನ್ನ ಕೇಳಿ ನನಗಿರೋದು ಒಂದೇ ಇವ್ರ ಕಣ್ಣೀರು ನಿಲ್ಲಬೇಕು ಸಹನಾಗೆ ಸಮಾಧಾನ ಸಿಗಬೇಕು ಅವರ ಮುಂದಿನ ಭವಿಷ್ಯದ ಕಡಕ್ಕೆ ಈ ಸಹಿಂದಿಗ ಈ ಸಮಯದಲ್ಲಿ ಒಂದು ಚೂರು ಎಫೆಕ್ಟ್ ಆದರೂ ಬಿ ಪಿ ಹೆಚ್ಚು ಕಡಿಮೆ ಆದರೆ ಆ ಹುಟ್ಟೋ ಮಗುಗೆ ಎಫೆಕ್ಟ್ ಆಗುತ್ತೆ ಸೊ ಅವನ ಕಾರಣಕ್ಕೆ ಬಂದೆ ನಾನೇನು ಮಾಡಬೇಕು ನನಗೆ ಗೌರವ ಇದೆ ನನಗೆ ಅದು ಮಾಡ್ತೀವಿ ನಮ್ಮ ಪ್ರೀತಿ ನಮ್ಮ ನನ್ನ ಒಂದು ಒಂದು ಗೌರವನ ಹಿರಿಯರಿಗೆ ಏನು ತೋರಿಸ್ಬೇಕು ನಾನು ತೋರಿಸೋಕ್ಕೆ ಬಂದಿದ್ದೀನಿ ಅಷ್ಟೇ ಇಲ್ಲಿ ಬಂದ್ಬಿಟ್ಟು ಮಾತ್ರ ನಾನಂತೂ ಅವ್ರ ಹಂಗೆ ಮಾಡಲ್ಲವಂತೆ ಹಿಂಗೆ ಇಲ್ವಂತೆ ಅಂತ ನಾನೇ ಜಡ್ಜ್ಮೆಂಟ್ ಕೊಡಕ್ಕೆ ಬಂದಿಲ್ಲ ಬಿಕಾಸ್ ಐ ಆಮ್ ನಾಟ್ ಎ ಜಡ್ಜ್ ನಾನು ಒಬ್ಬ ಸಾಮಾನ್ಯ ಹುಡುಗ ಸಾರ್ವಜನಿಕಲ್ಲಿ ಸಾಮಾನ್ಯ ಇಲ್ಲಿ ಜಡ್ಜ್ಮೆಂಟ್ ಕೊಡಕ್ಕೆ ಬಂದಿಲ್ಲ ಒಂದೇ ಒಂದು ನಾನಿಲ್ಲ ನೀವೆಲ್ಲ ಹೇಳ್ತಾ ಇರೋದು ನೀವೆಲ್ಲ ಮಾಧ್ಯಮದವರು ಪೊಲೀಸ್ ಇಲಾಖೆಯನ್ನು ನಿಮ್ಮ ಕೆಲಸ ಮಾಡ್ತಾ ಇದ್ದೀರಾ ಬಹಳಷ್ಟು ಕಾಮೆಂಟ್ಸ್ ನೀವು ಕೆಟ್ಟ ಕಾಮೆಂಟ್ಸ್ ಒಂದಷ್ಟು ಫೇಸ್ ಮಾಡಿದ್ದೀರಾ ಇನ್ನು ನೀವು ನೋಡದೇ ಇರೋವಂಥದ್ದೆಲ್ಲ ನಿಮಗೆಲ್ರಿಗೂ ಈ ಸಮಯದಲ್ಲಿ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಇವರು ತುಂಬ ನೋವಾಗಿದೆ ನಿಮಗೂ ಒಂದಷ್ಟು ಮುಜಗರಗಳಾಗಿದೆ ನೀವು ಅಟ್ಲೀಸ್ಟ್ ರಿಪೋರ್ಟಿಂಗ್ ಮಾಡೋ ಸಮಯದಲ್ಲಿ ನೀವು ಹೇಳುವಂಥ ವಿಚಾರಗಳೆಲ್ಲ ನೀವು ಸಿ ವಿಚಾರ ಹೇಳಿದಾಗ ಕಾಮೆಂಟ್ ಸೆಕ್ಷನ್ ಹಾಕಿಬಿಡ್ತಾರೆ ಒಂದಷ್ಟು ಆಗಿದೆ ಏನೂ ಮಾಡಲಿಕ್ಕಾಗಲ್ಲ ದಯವಿಟ್ಟು ಆಗಿರೋದಿಲ್ಲ ಬಿಡಿ ಸರ್ ನಾನು ಇಪ್ಪತ್ತು ದಿನ ಆಯ್ತು ಅದು ಸರ್ ನನ್ನ ಒಂದು ಹೇಳಿಕೆಗೆ ಇಪ್ಪತ್ತು ದಿನ ಬೇಕಾಯ್ತು ಸರ್ ಆಯ್ ಪ್ರಥಮ್ ನಿನ್ನ ಕೈ ಮುರಿತೀನಿ ಕಾಲು ಮುರಿತೀನಿ ಹೇಳ್ಕಂಡೆ ಕೂತ್ಕೊಂಡ್ರಪ್ಪ ನನಗೆ ಅಷ್ಟೆಲ್ಲ ನನಗೆ ಅವೆಲ್ಲ ನೋಡಿದಾಗ ನಾನು ಹೇಳಿದ್ದೆ ಬೇರೆ ಇವ್ರು ತಿರ್ಚಿದ್ದೆ ಆ್ಯಕ್ಚುಲಿ ಅವತ್ತಾಗಿದ್ದು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಸರ್ ಮಾಧ್ಯಮದವ್ರೊಬ್ಬರಿಗೆ ಏನಾಯ್ತು ಗೊತ್ತಾ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಒಬ್ಬರು ಹೇಳಿದ್ರು ಪ್ರಥಮ್ ನಿಮ್ಮ ಸಿನಿಮಾ ರಿಲೀಸ್ಗೆ ಮಾತ್ರ ಬರ್ತೀರಾ ಸಮಾಜದಲ್ಲಿ ಸಮಾಜದಲ್ಲಿಂತ ಒಂದು ಘಟನೆ ಆಗಿದೆ ಒಂದು ಧ್ವನಿಯತ್ತಕ್ಕಾಗಲ್ವ ನಿಮಗೆ ಅಂತ ನಿಮ್ಮಲ್ಲೇ ಒಬ್ಬ ಪತ್ರಕರ್ತರು ಕೇಳಿದ್ರು ನನಗೆ ಏನಂದೆ ಗೊತ್ತಾ ಹೌದು ಕರೆಕ್ಟ್ ಅಲ್ವಾ ಪತ್ರಕರ್ತರು ಕೇಳೋದು ಸರಿಯಾಗಿದೆ ಇದ್ರ ಬಗ್ಗೆ ಏನು ಹೇಳ್ತೀರಾ ಕಾನೂನು ಅವ್ರ ಕೆಲಸ ಮಾಡ್ಲಿ ಪೊಲೀಸವ್ರು ಇವ್ರ ಕೆಲಸ ಮಾಡ್ಲಿ ನೀವು ಯಾಕೆ ತಲೆ ಕೆಡಿಸ್ಕೊತೀರ ಅಂದ್ರೆ ಪ್ರಥಮ ಈ ಅಂಧಾಭಿಮಾನಿಗಳಿಗೆ ಏನು ಹೇಳ್ತೀರಾ ಅಂದ್ರೆ ನನ್ನ ಮನೆ ಮುಂದೆ ಸೆಕ್ಷನ್ ಒನ್ ಫೋರ್ ಆಗಿದೆ ಅಂದಾಗ ಒಂದು ಪದನೂ ಹೇಳಬಾರದು ನಾನು ಒಂದು ಪದ ಹೇಳಿದ್ದೆ ತಪ್ಪು ಅಂದ್ರೆ ಅಲ್ಲಿ ಕೊಲೆ ಆಗಿದೆಯಲ್ಲ ಅದಕ್ಕಿಂತ ದೊಡ್ಡ ತಪ್ಪಲ್ವಾ ಸರ್ ನಾನು ಹೇಳಿದ ಮಾತಿನ ಯಾರಿಗಾರ ನೋವಾಗಿದೆ ಅಂದ್ರೆ ನಾನು ಅದನ್ನು ಸಮರ್ಥನೆ ಮಾಡ್ಕೊಳ್ಕೋಲ್ಲ ನನಗಿಂತ ಜಾಸ್ತಿ ನನಗೆ ಇಪ್ಪತ್ತು ದಿನ ನೋವು ಕೊಟ್ಟರು ಇನ್ನು ಈ ಕುಟುಂಬಕ್ಕೆ ಶಾಶ್ವತವಾದ್ ನೋವು ಕೊಡಿ ನನಗಿಂತನೂ ದುಡ್ಡು ಆಗಿದೆ ಅಲ್ವ ಸರ್ ಇವ್ರಿಗೆ ಅದು ಕಷ್ಟ ಯಾಕೆ ಜನ ಅರ್ಥ ಮಾಡ್ಕೋತಲ್ಲ ಕಾಮೆಂಟ್ಸ್ ಹಾಕೋರು ಬೈಯೋರು ಟೀಸ್ ಮಾಡೋರು ನಾನು ಯಾರನ್ನೂ ವಿರೋಧಿಸೋಕೆ ಬಂದಿಲ್ಲ ದಯವಿಟ್ಟು ಇನ್ನೊಂದು ಸಲ ಇದೆಲ್ಲ ನಿಲ್ಲಿಸಿ ಇವ್ರ ಜಾಗದಲ್ಲಿ ಸಹನಾ ಜಾಗದಲ್ಲಿ ಅಥವಾ ಇವ್ರ ಜಾಗದಲ್ಲಿ ನಿಂತ್ಕೊಂಡು ಒಂದು ಸಲ ಯೋಚನೆ ಮಾಡಿ ಆ್ಯಂಡ್ ಅಷ್ಟು ಮಾತ್ರ ನಾನು ಹೇಳಕ್ಕೆ ಸಾಧ್ಯ ನನ್ನ ಕಡೆಯಿಂದ ಏನು ಸಾಧ್ಯ ನಾನು ಮಾಡಲಿಕ್ಕೆ ಬ ನನ್ನ ಗೌರವ ನಾನು ತೋರಿಸೇ ತೋರಿಸ್ತೀನಿ